ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ವಿಶೇಷ ವಿಡಿಯೋವನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದ್ರೆ, ನಾನು ಹೊಸದಾಗಿ ಒಂದು ಜೊತೆ ಓಲೆ ಮತ್ತು ಒಂದು ಉಂಗುರವನ್ನು ತೆಗೆದುಕೊಂಡೇನೆ. ಅದನ್ನು ನಿಮ್ಗೆ ತೋರಿಸ್ಬೇಕಂತ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ ನಾನು. ನೋಡಿ, ಈ ವಿಡಿಯೋ ಓಲೆ ನೋಡ್ತಾ ಇದ್ದೀರಲ್ಲ, ಇದು 4 ಗ್ರಾಮ್ ಐತ್ರಿ. ಈ ಪ್ಯಾಟರ್ನ್ ಒಳಗೆ 2.5 ಗ್ರಾಮಿಂದ 9 ಗ್ರಾಮು, 10 ಗ್ರಾಮು, 8 ಗ್ರಾಮು, 12 ಗ್ರಾಮ್ ತನಕ ಏನಪ್ಪ ಅಂದ್ರೆ ಗೋಲ್ಡ್ ಇತ್ತು, ಓಲೆ ಇತ್ತು ರೀ. ಆದ್ರೆ ನನ್ನ ಬಜೆಟಿಗೆ ಏನಪ್ಪ ಅಂದ್ರೆ ಈ 4 ಗ್ರಾಮಿಂದನ ನಾನು ತೊಗೊಳಿಕ್ಕೆ ಈ ಅನುಕೂಲ ಇದ್ದಿದ್ದರಿಂದ ನಾನು ಈ 4 ಗ್ರಾಮಿಂದ ಓಲೆ ತೊಗೊಂಡೀನಿ. ಮತ್ತು ಇದು ರಿಂಗ್ ಬಂದ್ಬಿಟ್ಟು ಇದು 2.5 ಗ್ರಾಮ್ ಐತ್ರಿ. ಅಂದ್ರೆ 4ನೇ ತೂಕ ಅಂತೀವಲ್ಲ ಹಂಗೆ 4ನೇ ತೂಕ ಐತ್ರಿ ಅದು ಉಂಗುರ. ನೋಡಾಕ ನೋಡಿದ್ರೆ ಅದು ಕೂಡ ಏನಪ್ಪ ಅಂದ್ರೆ ಒಂದು ಅರ್ಧ ತೊಲಿ ಅಂದ್ರೆ 5 ಗ್ರಾಮ್ ಇರ್ಬೋದು ಅನ್ಸುತ್ತೆ. ಬಟ್ ಅದು ಏನಪ್ಪ ಅಂದ್ರೆ 2.5 ಗ್ರಾಮ್ ಐತ್ರಿ. ಈಗ ನೋಡ್ರಿ, ಇಲ್ಲಿ ಓಲೆನ ಇದು ಒಂದಕ್ಕೊಂದು ಅಟ್ಯಾಚ್ ಐತಿ, ಬಟ್ ಏನಪ್ಪ ಅಂದ್ರೆ ಶೇಕ್ ಆಗುತ್ತೆ ರೀ. ಈಗ ಜುಮ್ಕಿ ಏನಪ್ಪ ಅಂದ್ರೆ ಕಾಮನ್ ಆಗಿಬಿಟ್ಟೈತಿ. ಆದ್ರೆ ಈ ಓಲೆ ಏನಪ್ಪ ಅಂದ್ರೆ ಈಗ ಟ್ರೆಂಡ್ ಐತಿ. ಇದು 916 ಐತ್ರಿ ಇದು. ಇದನ್ನೇ ನಾವು ಈಗ ಬ್ಯಾಡಪ್ಪ ಅಂತ ನಾವು ಕೊಡಾಕೆ ಹೋದ್ರೆ ಈಗ ಇದನ್ನು ತೊಗೊಂಡಾಗ 70,000 ಇದ್ದು ನಾವು ಇದನ್ನು ವಾಪಸ್ ಕೊಡುವಾಗ 78,000 ಆದರೂ ಕೂಡ ಈ 78,000ಕ್ಕೆ ಹಾಕೋತಾರೆ. ಈಗ ಉಳಿದು ಈಗ 20 ಕ್ಯಾರೆಟ್ 22 ಕ್ಯಾರೆಟ್ ಆದ್ರೆ 75% ಹಾಕೋತಾರೆ ರೀ. ಅಂದ್ರೆ ಅವ್ರು ಒಂದು 25% ಅದನ್ನು ಲೆಸ್ಸ ಮಾಡಿಬಿಡ್ತಾರೆ ರೀ, ಅದು ವೇಸ್ಟೇಜ್ ಅಂಥೇಳಿ. ಬಟ್ ಈ ಥರ ಇದು 916 ಇದ್ದಿದ್ದನ್ನು ವೇಸ್ಟೇಜ್ ಅದು ಏನೂ ಕಟ್ ಮಾಡಂಗಿಲ್ಲ ರೀ ಅವರು. ಇದು ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗೈತೆ ನೋಡ್ರಿ. ನಾನು ಪೂರಾ ಗೋಲ್ಡ್ ಇದ್ದದ್ದು ತೊಗೋಬೇಕನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು. ಆದರೆ ಏನಪ್ಪ ಅಂದ್ರೆ ಅಲ್ಲೇ ಒಂದು 4-5 ಏನಪ್ಪ ಅಂದ್ರೆ ಮುತ್ತಿನಿಂದ ಅದನ್ನು ಡೆಕೋರೇಟ್ ಮಾಡ್ಯಾರ. ಆದ್ರೆ ಅದು ಲುಕ್ ಕೊಡಾತದ್ರಿ. ಹೀಗಾಗಿ ಅದನ್ನು ತೊಗೊಂಡೆ. ಯಾಕಂದ್ರೆ ನಾವು ಈಗ ಅದನ್ನು ತಿರ್ಗಾ ನಾವು ಕೊಡಾಕೆ ಹೋದ್ವಿ ಅಂದ್ರೆ ಈ ಮುತ್ತನ್ನವರು ಕನ್ಸಿಡರ್ ಮಾಡಂಗಿಲ್ಲ, ಕೇವಲ ಗೋಲ್ಡ್ ಅಷ್ಟೇ ಹಿಡಿದು ತೊಗೋತಾರೆ. ಹೀಗಾಗಿ ನಾನು ಬರೀ ಗೋಲ್ಡ್ ಇದ್ದದ್ದು ತೊಗೋಬೇಕನ್ನೋದು ಇಂಟೆನ್ಷನ್ ಇತ್ತು. ಆದ್ರೆ ಆ ಥರ ಇದು ಯಾಕೋ ಲುಕ್ ಅನಿಸ್ತು, ಈಗ ಟ್ರೆಂಡೇ ಐತ್ರಿ. ಹೀಗಾಗಿ ಈ ಒಂದು ಓಲೆನ ನಾನು ತೊಗೊಂಡೇನಿ ರೀ. ಇನ್ನು ಈ ಉಂಗುರದ ಬಗ್ಗೆ ಹೇಳೋದಾತಂದ್ರೆ, ಇದು ಈ ರೀತಿ ಉಂಗುರ ತೊಗೋಬೇಕನ್ನೋದು ನಂದು ಭಾಳ ದಿನದ ಆಸೆ ಆಗಿತ್ತು ರೀ ಅದು. ಆದ್ರೆ ಅದು ಇವಾಗ ಕೂಡಿ ಬಂತು. ಇದು 4ನೇ ತೂಕ ಐತ್ರಿ ಅದು ಉಂಗುರ. ನೋಡಿದ್ರೆ ಒಂದು 5 ಗ್ರಾಮಿನ ಉಂಗುರ ಇರ್ಬೋದೇನೋ ಅನಿಸುತ್ತೆ, ಆದ್ರೆ ಅದು ಇರೋದು ಕೇವಲ 2.5 ಗ್ರಾಮ್ ರೀ. ಆದ್ರೆ ನನ್ನ ಬಳ್ಳಿಗೆ ಏನಪ್ಪ ಅಂದ್ರೆ 2 ಗ್ರಾಮ ಇದ್ದಿದ್ರು ಆಕೀತು ರೀ. ಆದ್ರೆ ಅದು ಡಿಸೈನ್ ಅದು ಸ್ಟೋನ್ ಚಂದ ಕಾಣ್ತದೆ ನಂಗೆ, ಹೀಗಾಗಿ ನಾನು ಅದನ್ನು ತೊಗೊಂಡೇನಿ ರೀ. ಈಗ ನಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಏನಪ್ಪ ಅಂದ್ರೆ ಈಗ 5 ಗ್ರಾಮ ಆಮೇಲೆ 10 ಗ್ರಾಮ್ ಕೊಟ್ಟು ಕೊಟ್ಟು ಓಲೆ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತೆ ರೀ. ಯಾಕಂದ್ರೆ ಮತ್ತೆ ಇನ್ನೊಂದು ಏನಾದರೂ ಬರುತ್ತಲ್ಲ ಆಭರಣ ಅದೇ ದುಡ್ಡೊಳಗೆ ಅಂದ್ಕೊಂಡು ನಾವು ಕಡಿಮೆ ಲೈಟ್ ವೈಟ್ ಒಳಗೆ ಸ್ವಲ್ಪ ಗ್ರ್ಯಾಂಡಾಗಿ ದೊಡ್ಡದಾಗಿ ಕಾಣುವಂತನ ಆಸೆ ಪಡ್ತೀವಿ ರೀ. ಹೀಗಾಗಿ ನಾನು ಅದು 4 ಗ್ರಾಮಿಂದ ತೊಗೊಂಡೆ. ಇದ್ರೊಳಗೆ 9 ಗ್ರಾಮಿಂದಂತೂ ಭಾಳ ಚಂದ ಇತ್ತು ರೀ ಡಿಸೈನ. ಆದ್ರೆ ಈಗ ಅದನ್ನು ತೊಗೋಬೇಕಂದ್ರೆ ಭಾಳ ಹೆವಿ ಆಗುತ್ತೆ ದುಡ್ಡು ಅಂದ್ಕೊಂಡು ಇದನ್ನು 4 ಗ್ರಾಮಿಂದ ತೊಗೊಂಡೇನಿ ರೀ. ಇದು ಉಂಗುರ ಮತ್ತು 4 ಅಣಿ ತೂಕಿಂದ ಐತ್ರಿ ಉಂಗುರ. ಎರಡೂ ಏನಪ್ಪ ಅಂದ್ರೆ ಈಗ ರೀಸೆಂಟಾಗಿ ತೊಗೊಂಡೀವಿ. ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ ರೀ. ನಾ ಇವನು ಇಲ್ಲೇ ನಮ್ಮ ಊರ ಸಮೀಪ ಇರುವಂಥ ಗದಗ ಹತ್ರ, ಗದಗಲ್ಲಿ ತೊಗೊಂಡೇನಿ ರೀ ನಾನು. ಅಂದ್ರೆ ನಮ್ಮದು ಗದಗ ಸಮೀಪ ಐತ್ರಿ ಊರು. ಗದಗ ಒಳಗೆ ಭಾಳ ಶಾಪ್ ಅದಾವೆ ರೀ, ಅಲ್ಲಿ ತೊಗೊಂಡೇನಿ ನೋಡಿರಿ. ಡಿಸೈನ್ ಎಷ್ಟು ಚಂದ ಐತ್ರಿ. ನೋಡಿದ್ರೆ ಒಂದು 5 ಗ್ರಾಮ್ ರಿಂಗ್ ಇರ್ಬೋದೇನೋ ಅನ್ಸುತ್ತೆ. ಇದು ಕೂಡ 916 ರೀ. ಅದ್ರ ಒಳಭಾಗದೊಳಗೆ ಅದು ಹಾಲ್ಮಾರ್ಕದ್ದು ಸೀಲ್ ಐತಿ. ಅದು ಕಾಣ್ತಾ ಇಲ್ರಿ, ಅದನ್ನು ತೋರಿಸ್ಬೇಕಂದೆ ನಾನು ಅದು, ಬಟ್ ಸರಿಯಾಗಿ ಕಾಣ್ತಾ ಇಲ್ಲ, ಸಣ್ಣ ಅಕ್ಷರಲಿ ಐತಿ. ಓಲೆಗೂ ಸಹಿತ ಆ ಕಂಬದ ಮ್ಯಾಗ ಅದನ್ನು ಸೀಲ್ ಐತ್ರಿ, ಅದು 916 ಹಾಲ್ಮಾರ್ಕದ್ದು ಸೀಲ್ ಐತಿ ನೋಡ್ರಿ. ಇದು ಈ ಥರ ನಾವು ಗೋಲ್ಡನ್ನು ನಮ್ಮ ಹತ್ರ ದುಡ್ಡಿದ್ದಾಗ ಸೇವಿಂಗ್ಸ್ ಮಾಡಿದ್ದನ್ನು ಕೊಟ್ಟು ತೊಗೊಂಡಿಟ್ರೆ ಮುಂದೆ ಹೆಲ್ಪ್ ಆಗತ್ತೆ ರೀ. ಇದು ತನ್ನ ವ್ಯಾಲ್ಯೂವನ್ನು ಕಳ್ಕೊಳಂಗಿಲ್ಲ. ದುಡ್ಡು ಇವತ್ತು 100 ರೂಪಾಯಿ ಇದ್ದದ್ದು ನಾವು ಇನ್ನೊಂದು ವರ್ಷ ಬಿಟ್ಟರು ಅದು 100 ರೂಪಾಯಿನೇ ಇರುತ್ತೆ. ಬಟ್ ಇದು ಗೋಲ್ಡನ್ನು ತೊಗೊಂಡು ಇಟ್ಕೊಂಡ್ವಿ ಅಂದ್ರೆ ನಮ್ಮ ಹತ್ರಾಗ ಈಗ 72,000 ಇದ್ದು ಮುಂದೆ 80,000 ಆಗ್ಬೋದು, ಲಕ್ಷ ಆಗ್ಬೋದು. ಅದೇನು ನಮಗೆ ಹೆಲ್ಪ್ ಆಗತ್ತೆ ರೀ. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಈ ರೀತಿ ನಾವು ಗೋಲ್ಡ್ ಮ್ಯಾಗ ಇನ್ವೆಸ್ಟ್ ಮಾಡಿದ್ವಿ ಅಂದ್ರೆ ನಮಗೆ ಕಷ್ಟ ಕಾಲ್ದಾಗ ಈಗ ಮನೆ ಹಾಕಿಸ್ತಿರ್ತೀವಿ, ಅದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಕಳದ್ದು ದೊಡ್ಡ ದೊಡ್ಡ ಎಜುಕೇಷನ್ ಬಂದಾಗ ಕೂಡ ಅದು ಏನಾಗುತ್ತೆ, ನಮ್ಗೆ ಹೆಲ್ಪ್ ಆಗುತ್ತೆ ನೋಡಿರಿ. ಇದು ಓಲೆ ನೋಡಿರಿ, ಈಗ ಜುಮ್ಕಿ ಅಂತ ಕಾಮನ್ ಆಗಿತ್ತು, ಬಟ್ ಇದು ಡಿಫ್ರೆಂಟ್ ಐತ್ರಿ ಪ್ಯಾಟರ್ನ. ಇವು ಪ್ಯಾಟರ್ನ್ ಈಗ ಚಾಲೂ ಆಗ್ಯಾವ್ರಿ. ಇದು 2.5 ಗ್ರಾಮಿಂದ, ಅದ ಹೇಳಿದ್ನಲ್ಲ 9 ಗ್ರಾಮಿಂದಂತೂ ಸಖತ್ತಿತ್ತು ರೀ. ಅದು ಕೆಳಗೆ ಬೀಡ್ಸ್ ಡಿಸೈನ್ಸ್ ತಿತ್ತು ರೀ. ಆದ್ರೆ ಅದು ನಮಗೆ ಭಾಳ ಹೆವಿ ಆತು ರೀ. ಅಮೌಂಟೂ 78,000 ಮ್ಯಾಗ ಆತದ. ಹೀಗಾಗಿ ಬ್ಯಾಡ ಅಂದ್ಕೊಂಡು ಇದನ್ನು 4 ಗ್ರಾಮಿಂದ ತೊಗೊಂಡೀನಿ ರೀ. ನೋಡಾಕ ಸಣ್ಣದಾಗತ್ತೆ ರೀ, ಬಟ್ ಹಾಕೊಂಡ್ರೆ ದೊಡ್ಡದೈತ್ರಿ ಅದು. 4 ಗ್ರಾಮಿನೂ ಅನ್ಸಂಗಿಲ್ಲ ರೀ. ನೋಡಿದ್ರೆ ಏನು ಒಂದು 7-8 ಗ್ರಾಮಿನ ಇರ್ಬೋದೇನೋ ಅನ್ಸುತ್ತೆ, ಆದ್ರೆ 4 ಗ್ರಾಮಿಂದ ಐತ್ರಿ. ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಲೈಕ್ ಆಗೈತೆ ಅನ್ಕೊಂಡೇನಿ ರೀ. ನೋಡಿರಿ, ಈ ಥರ ಯಾರು ಪ್ಯಾಟರ್ನ್ ಇದ್ರೆ ಕಮೆಂಟ್ ಮಾಡಿರಿ, ತಿಳಿಸ್ರಿ. ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಈ ರೀತಿ ನನ್ನನ್ನು ಸಪೋರ್ಟ್ ಮಾಡ್ತಾ ನನಗೆ ಈ ಒಂದು ಇದ್ರೊಳಗೆ ಯೂಟ್ಯೂಬ್ ಕರಿಯರ್ ಒಳಗೆ ತುಂಬ ಹೆಲ್ಪ್ ಆಗೈತ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.